ಶುದ್ಧ ಆತ್ಮಜ್ಞಾನ ಅನ್ನೋ ವಿಚಾರ ಮಾಡಿದ್ವಿ. ಮತ್ತದ್ರಾಗ ತತ್ವಮಸಿ ಮಹಾವಾಕ್ಯದ ಅರ್ಥ ವಿವರಣೆ ಮಾಡುವುದೇ ಜ್ಞಾನದ ಪ್ರಮುಖ ವಿಚಾರ ಆಗಿದೆ. ಇಲ್ಲಿ ತಿಳಿಯೋದಂದ್ರ ತಾನು ಆತ್ಮ ಇದ್ದೇನಂತ ತಿಳಿಯೋದು. ನಾವ್ ಯಾವ್ದಾರ ವಿಚಾರ ಮಾಡ್ತದೇವೆ ಅಂದ್ರ ತತ್ವಮಸಿ ಮಹಾವಾಕ್ಯದ ವಿಚಾರವನ್ನೇ ಮಾಡ್ಬೇಕು ಅನ್ನೋ ವಿಚಾರವನ್ನ ನೋಡಿದ್ವಿ ನಾವು. ಈಗ ಇವತ್ತು ದಶಕ ಐದು, ಸಮಾಸ ಏಳು, ಬದ್ ಬದ್ಧ ಲಕ್ಷಣ ನಿರೂಪಣೆ. ಬದ್ಧ ಲಕ್ಷಣ ನಿರೂಪಣೆ ನುಡಿ ನಲವತ್ತೊಂಬತ್ತು. ಗುರುಭ್ಯೋ ನಮಃ. ಚರಾಚರ ಜಗತ್ತಿನಲ್ಲಿ ಅಗಣಿತ ಜೀವಗಳಿದ್ದರೂ ಅವೆಲ್ಲ ನಾಲ್ಕು ವರ್ಗಗಳಲ್ಲಿ ಒಳಗಾಗುತ್ತವೆ. ಆ ನಾಲ್ಕು ವರ್ಗಗಳಾವು ಎಂಬುದನ್ನು ಕೇಳು. ಒಂದನೇದು ಬದ್ಧ, ಮುಮುಕ್ಷ, ಸಾಧಕ ಮತ್ತು ಸಿದ್ಧ. ಅಂದ್ರೆ ಇಲ್ಲಿ ಜಗತ್ತಿನಲ್ಲಿ ನಾಲ್ಕು ರೀತಿಯ ವರ್ಗಗಳದಾವ ಅಂತ ಹೇಳ್ತಾರ. ಇದ್ರಾಗ ಬದ್ಧ, ಮುಮುಕ್ಷು, ಸಾಧಕ ಮತ್ತು ಸಿದ್ಧ ಅನ್ನೋ ವಿಚಾರಗಳನ್ನ ನಾಲ್ಕು ರೀತಿಯಾಗಿ ಹೇಳಿದಾರೆ. ಈ ನಾಲ್ವರನ್ನು ಬಿಟ್ಟು ಸೃಷ್ಟಿಯಲ್ಲಿ ಐವ ಐದನೆಯವನಾರೂ ಇರುವುದಿಲ್ಲ. ಇನ್ನು ಬದ್ಧನೆಂದರೆ ಯಾವನು ಮುಮುಕ್ಷುವಿನ ಲಕ್ಷಣವೇನು, ಸಾಧಕ ಸಿದ್ಧರ ಗುರುತನ್ನು ಹೇಗೆ ತಿಳಿಯಬೇಕು ಎಂಬುದೆಲ್ಲವನ್ನು ಹೇಳುವುದದೇ. ಶ್ರೋತೃಗಳು ಸದ್ಯಕ್ಕೆ ಬದ್ಧ ಲಕ್ಷಣವನ್ನು ಏಕಾಗ್ರತೆಯಿಂದ ಕೇಳಬೇಕು. ಮುಮುಕ್ಷ, ಸಾಧಕ, ಸಿದ್ಧರ ವಿಷಯವಾಗಿ ಮುಂದಿನ ಸಮಾಸಗಳಲ್ಲಿ ಹೇಳುವೆವು. ಅಂದ್ರೆ ಇಲ್ಲಿ ನಾಲ್ಕು ವರ್ಗದವರು ಜನ ಇರ್ತಾರೆ ಅಂತ. ಅಂದ್ರೆ ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿದ್ದಾರೆ ನಾಲ್ಕು ವರ್ಗಗಳು ಅಂತ. ಇಲ್ಲಿ ಅದೇ ರೀತಿಯಾಗಿ ಹೇಳ್ತಾರೆ. ಒಂದು ಬದ್ಧ, ಮುಮುಕ್ಷ, ಸಾಧಕ ಮತ್ತು ಸಿದ್ಧ ಅನ್ನೋ ನಾಲ್ವರನ್ನು ಹೇಳ್ತಿದಾರೆ. ಈಗ ವಿಷಯ ನುಡಿ ಆರು ಇಪ್ಪತ್ತೊಂದು. ಬದ್ಧನೆಂದರೆ ಸುತ್ತಲೂ ಕತ್ತಲೆ ಕವಿದಿರುವ ಕಣ್ಣಿಲ್ಲದ ಕುರುಡನಿಗಿಂತಲೂ ಕುರುಡನಿದ್ದ ಹಾಗೆ ಇರುವನು. ಇಲ್ಲಿ ಬದ್ಧ ಯಾವ ಅಂದ್ರ ಕಣ್ಣಿಲ್ದವನಿಗಿಂತ ಕುರುಡ. ಅವನು ಹೊರಗಿನ ಕಣ್ಣಿರೋದಿಲ್ಲ, ಇವನಿಗೆ ಪೂರ್ತಿ ಪೂರ್ತಿ ಕಣ್ಣೇ ಇರಲ್ಲ ಅಂತ ಕುರುಡ. ಅವನಿಗೆ ಭಕ್ತರು, ಜ್ಞಾನಿಗಳು, ತಪಸ್ವಿಗಳು, ವಿರಕ್ತರು ಹಾಗೂ ಸನ್ಯಾಸಿಗಳು ಎದುರಿಗೆ ಬಂದರೂ ಕಾಣಿಸುವುದೇ ಇಲ್ಲ. ಇಲ್ಲಿ ಬದ್ಧನಾಗಿರ್ತಕ್ಕಂಥವ್ನು ಹೆಂಗಿರ್ತದಂದ್ರ ಅವನ ದೃಷ್ಟಿ, ಅವನು ಇಲ್ಲಿ ಭಕ್ತರು ಅನ್ನೋದು ಯಾರು ಅನ್ನೋದು ಕಾಣಲ್ಲ, ಜ್ಞಾನಿಗಳು ಕಣ್ಣಿಗೆ ಕಾಣಲ್ಲ, ತಪಸ್ವಿಗಳು ಕಣ್ಣಿಗೆ ಕಾಣಲ್ಲ, ವಿರಕ್ತರು ಅಂದ್ರ ವೈರಾಗ್ಯ ಮೂರ್ತಿಗಳು ಇವನಿಗೆ ಕಣ್ಣಿಗೆ ಕಾಣಲ್ಲ, ಸನ್ಯಾಸಿಗಳು ಇವನಿಗೆ ಕಣ್ಣಿಗೆ ಕಾಣಲ್ಲ. ಅವನು ಮಾಡತಕ್ಕ ಮಾಡಬಾರದ ಕರ್ಮವನ್ನುಗಳನ್ನಾಗಲಿ, ಧರ್ಮ ಅಧರ್ಮವನ್ನಾಗಲಿ, ಸುಲಭವಾದ ಪಾರಮಾರ್ಥ ಮಾರ್ಗವನ್ನಾಗಲಿ ನೋಡನು, ತಿಳಿದುಕೊಳ್ಳನು. ಈ ಬದ್ಧನಿಗೆ ಏನಾಗಿರ್ತದಂದ್ರ ಇವನಿಗೆ ಪಾರಮಾರ್ಥ ಅನ್ನೋದು ಯಾವ್ದು ಗೊತ್ತಿಲ್ಲ, ಧರ್ಮ ಅಧರ್ಮ ಅನ್ನೋದು ಯಾವ್ದು ಗೊತ್ತಿಲ್ಲ, ಏನೊಂದೇನು ಇಲ್ಲದ ಮನಸ್ಥಿತಿಯುಳ್ಳವನೇ ಬದ್ಧನಾಗಿರ್ತಾನೆ. ಅವನಿಗೆ ಶ್ರೇಷ್ಠವಾದ ಶಾಸ್ತ್ರ, ಯೋಗ್ಯ ಸಜ್ಜನರ ಸಹವಾಸ, ಪಾವನ ಕಾರ್ಯಾದ ಸನ್ಮಾರ್ಗ ಇವುಗಳಾವು ಕಾಣುವುದೇ ಇಲ್ಲ. ಇಲ್ಲಿ ಬದ್ಧನಾಗಿರ್ತಕ್ಕಂಥವನಿಗೆ ಇವ್ಯಾವು ಕಾಣಲ್ಲ. ಅವನಿಗೆ ಶ್ರೇಷ್ಠ ವ್ಯಕ್ತಿಗಳು ಯಾರು ಅನ್ನೋದು ಗೊತ್ತಾಗಲ್ಲ, ಶಾಸ್ತ್ರ ಅಂತಂದ್ರೆ ಏನು ಅನ್ನೋದು ಗೊತ್ತಾಗಲ್ಲ, ಉತ್ತಮರ ಸಜ್ಜನರ ಸಹವಾಸ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ, ಯಾವ್ದನ್ನ ಮಾಡಿದ್ರೆ ನನ್ನ ಜೀವನ ಪಾವನ ಆಗ್ತತಿ ಅನ್ನೋದು ಅವನಿಗೆ ಗೊತ್ತಾಗಿಲ್ಲ. ಆ ಸನ್ಮಾರ್ಗವು ಇವನ ಕಣ್ಣಿಗೆ ಕಾಣದೇ ಇಲ್ಲ. ಅದರಂತೆ ಸಾರಾಸಾರ ವಿಚಾರವಾಗಲಿ, ಸ್ವಧರ್ಮಾಚರಣೆಯಾಗಲಿ, ಪರೋಪಕಾರ ದಾನ ಧರ್ಮಗಳಾಗಲಿ ಅವನಿಗೆ ತಿಳಿಯವು. ಬದ್ಧ ಮನುಷ್ಯನ ಅಂತಃಕರಣದಲ್ಲಿ ಪ್ರಾಣಿ ದಯೆಯೇ ಇರುವುದಿಲ್ಲ. ಇವನ್ ಹೆಂಗಿರ್ತಾನಪ್ಪ ಅಂದ್ರೆ ಬದ್ಧನು, ಇವನ್ ಯಾವ್ದನ್ನು ವಿಚಾರ ಮಾಡಕ್ ಹೋಗಲ್ಲ. ಇವನಿಗೆ ಅಂತಃಕರಣದಲ್ಲಿ ಕರುಣೆ ಅನ್ನೋದೇ ಇರಲ್ಲ, ಪ್ರಾಣಿಗಳ ಬಗ್ಗೆನೂ ಕನಿಕರ ಪ್ರೇಮ ಅನ್ನೋದು ಏನೊಂದು ಏನೋ ಇಲ್ಲದೆ ಇರ್ತಕ್ಕಂಥವನು. ಅವನ ಶರೀರವು ಕೂಡ ಶುಚಿಯಾಗಿರಲ್ಲ. ಜನರನ್ನ ಸಮಾಧಾನಗೊಳಿಸಲಿಕ್ಕೆ ಮೆತ್ತಗಿನ ಶಬ್ದಗಳು ಕೂಡ ಅವನಲ್ಲಿ ಇರುವುದಿಲ್ಲ. ಹೆಚ್ಚಿಗೆ ಏನು ಭಕ್ತಿ ಗೊತ್ತೇ ಇಲ್ಲ, ಜ್ಞಾನ ಗೊತ್ತಿಲ್ಲ, ವೈರಾಗ್ಯ ಗೊತ್ತಿಲ್ಲ, ಧ್ಯಾನ ಗೊತ್ತಿಲ್ಲ, ಮೋಕ್ಷ ಸುದ್ದಿಯೇ ಇಲ್ಲ. ಇಲ್ಲಿ ಬದ್ಧನಾಗಿರ್ತಕ್ಕಂಥವ್ನಿಗೆ ನಾನು ಈಗ ಮಾತಾಡೋದ್ರಿಂದ ಅವ್ರಿಗೆ ಮನಸ್ಸಿಗೆ ನೋವಾಗ್ತತೆ ಅನ್ನೋ ಪ್ರಜ್ಞೆನೂ ಇರಲ್ಲ. ವೈರಾಗ್ಯ ಅಂದ್ರೆ ಏನು ಗೊತ್ತಿಲ್ಲ, ಧ್ಯಾನ ಅಂದ್ರೆ ಏನಂತಾನು ಗೊತ್ತಿರಲ್ಲ, ಮೋಕ್ಷದ ಸುದ್ದಿ ಮೊದಲೇ ಇರಲ್ಲ, ಸಾಧನ ಹೆಸರು ಸಹ ಇಲ್ಲದವನೇ ಬದ್ಧನು. ನಾನು ಏನಾದ್ರೂ ಸಾಧನೆ ಮಾಡ್ಬೇಕು, ತಿಳಿಬೇಕು, ಮಾಡ್ಬೇಕನ್ನೋದು ಏನೊಂದೇನೋ ಇಲ್ದವನಿದ್ದಾನಲ್ಲ ಅವನೇ ಬದ್ಧನು. ದೇವರು ಯಾರೆಂಬುದು ನಿಶ್ಚಯವಾಗಿ ಗೊತ್ತೇ ಇಲ್ಲ, ಸಂತರ ವಿಚಾರ ಗೊತ್ತಿಲ್ಲ, ಅಥವಾ ಮಾಯೆಯ ಚಮತ್ಕಾರವೂ ಅವನಿಗೆ ಗೊತ್ತಿಲ್ಲದವನು ಬದ್ಧನು. ಪಾರಮಾರ್ಥದ ರಹಸ್ಯ ಗೊತ್ತಿಲ್ಲ, ಆಧ್ಯಾತ್ಮ ನಿರೂಪಣೆ ಗೊತ್ತಿಲ್ಲ, ಹಾಗೂ ತನಗೆ ತನ್ನ ಜ್ಞಾನವಿಲ್ಲದವನೇ ಬದ್ಧನು. ಇಲ್ಲಿ ಬದ್ಧನಿಗೆ ಮಾಯೆ ಅಂದ್ರೇನು, ಅದನ್ನ ಹೆಂಗ್ ಮೋಸ ಮಾಡ್ತತಿ ಅನ್ನೋದು ಗೊತ್ತಿಲ್ಲ. ಈ ಕಾರ್ಯವನ್ನು ಮಾಡಿದ್ರೆ ಇದು ಮಾಯೆ, ಇದು ಮೋಹಕ್ಕೊಳಗಾಗಿ ನನ್ನ ಜನ್ಮ ನಾಶ ಆಗ್ತತಿ ಅನ್ನೋದು ಗೊತ್ತಿಲ್ಲ. ಇದು ಪಾರಮಾರ್ಥ ವಿಚಾರ, ಇದು ಮಾಯೆಯಿಂದ ಬಿಡುಗಡೆ ಆಗ್ಬೇಕನ್ನೋದು ಗೊತ್ತಿಲ್ಲ. ಈ ಆತ್ಮ ವಿಚಾರ ತಾನು ಯಾರು ತಿಳಿಯೋದನ್ನೋದು ಗೊತ್ತಿಲ್ಲ. ಅವನಿಗೆ ಮೊದ್ಲು ತನ್ನ ತಾನವೇ ತಾನು ಯಾರನ್ನೋದು, ಅದು ನಾನು ಇರೋದು ಹೆಂಗ್ ಇರ್ಬೇಕನ್ನೋ ಜ್ಞಾನವೇ ಇಲ್ದವನು ಬದ್ಧನು. ಜೀವನ ಜನ್ಮಕ್ಕೆ ಕಾರಣವಾದ ಸಾಧನಗಳಿಂದ ಯಾವ ಫಲ ಸಿಗುತ್ತದೆ, ಬಂಧನ ಹೇಗಿದೆ, ಮುಕ್ತಿಯ ಲಕ್ಷಣವೇನು, ಎಲ್ಲಕ್ಕಿಂತ ಬೇರೆಯೇ ಇದ್ದು ವಸ್ತುವಾವುದು ಇದಾವುದನ್ನು ತಿಳಿಯದವನೇ ಬದ್ಧನು. ಅವನ್ ಏನಿರ್ತಾನಂದ್ರ ನಾನ್ ಹೆಂಗ್ ಬಂದೆ, ಏನು ಮುಕ್ತಿ ಅಂದ್ರೆ ಏನನ್ನೋದು ಯಾವ್ದೊಂದು ಏನೋ ಪ್ರಜ್ಞೆ ಇಲ್ಲದ, ಏ ಇವನೇನೋ ಮರ ಗ್ವಾಡಿದ್ದಂಗ ಅವನ್ ಏನು ಗೊತ್ತಾಗೋದಿಲ್ಲ, ಏ ಅವನೇ ಬಿಡ ಅವ್ನ್ ಕತ್ತಿದ್ದಂಗ ಅಂತ ಏನನ ಕೆಲವು ಪದಗಳು ಬಳಸ್ತಾರ ಅಲ್ಲಿ ಪ್ರಾಪಂಚಿಕವಾಗಿ. ಹಂಗ ಏನನ್ನ ತಿಳಿಯಲಾರದವನ ಬದ್ಧ. ತನ್ನ ನಿಜವಾದ ಹಿತ ಮತ್ತು ತಾನು ಕಲ್ಪನೆಯಿಂದ ಬಂಧನ ಹೊಂದಿರುವುದು ಇದಾವುದನ್ನು ಏನು ಅರಿಯದವನೇ ಬದ್ಧನಿರುತ್ತಾನೆ. ಅವನಿಗೆ ನನಗೆ ಕಷ್ಟ ಆಗೈತಿ, ನಾನು ಕಷ್ಟದಿಂದ ಪಾರಾಗಬೇಕು, ನಾನ್ ಬಂದೊಳದಾಗದನಿ, ನಾನು ಇನ್ನೊಬ್ರ ಇದ್ರಾಗದನಿ, ಹಂಗದನಿ ಹಿಂಗದನಿ ಅನ್ನೋ ಸಾಮಾನ್ಯ ಜ್ಞಾನವಿಲ್ಲ. ಆತ್ಮಜ್ಞಾನವಿಲ್ಲದಿರುವುದೇ ಬದ್ಧನ ಮುಖ್ಯ ಲಕ್ಷಣ ಹೇಳ್ತತಿ. ಒಟ್ಟು ಒಂದೇ ಮಾತ್ನಾಗ ಇವ್ರು ಏನ್ ಹೇಳ್ತಾರಂದ್ರ, ಆತ್ಮಜ್ಞಾನ ಯಾರಿಗಿಲ್ಲೋ ಅವ್ರೆಲ್ಲರೂ ಬದ್ಧರೆ ಅಂತ ನಿರ್ಧಾರ ಮಾಡ್ರಿ ಅಂತ ಹೇಳ್ತತಿ. ಈ ಬದ್ಧನ ವಿಪರ ವಿಪರೀತ ವಿಚಾರವನ್ನೇನು ಹೇಳುವುದು? ಅವನಿಗೆ ತೀರ್ಥ, ವ್ರತ, ದಾನ, ಪುಣ್ಯಗಳ್ಯಾವು ಇರುವುದಿಲ್ಲ. ಅವನಲ್ಲಿ ದಯೆ ಇಲ್ಲ, ಕರುಣೆ ಇಲ್ಲ, ಸರಳತೆ ಇಲ್ಲ, ಸಖ್ಯವಿಲ್ಲ, ಶಾಂತಿ ಕ್ಷಮೆ ಇಲ್ಲ. ಜ್ಞಾನವೇ ಇಲ್ಲದಲ್ಲಿ ಜ್ಞಾನದ ಲಕ್ಷಣಗಳು ಶಾಂತಿ ಕ್ಷಮೆದಿ ಗುಣಗಳು ಎಲ್ಲಿಂದ ಬರಬೇಕು? ಅವನ ಹತ್ರ ಜ್ಞಾನದ್ರ ಏನಾರ ಶಾಂತಿ, ಸಮತೆ, ಕರುಣೆ, ಪ್ರೇಮ ಏನಾದ್ರೂ ಬರ್ತಾವು? ಅವನ್ ಏನೇನು ಇಲ್ಲ ಅಂದ್ರೆ ಎಲ್ಲಿಂದ ಬರ್ತಾವು? ಆದ್ದರಿಂದ ಮಿತಿಮೀರಿದ ಕೆಟ್ಟ ಗುಣಗಳಿಂದ ತುಂಬಿದವನೇ ಬದ್ಧನು. ಅವನು ತರತರದ ಹೀನ ಪಾಪಗಳನ್ನು ಮಾಡುವುದರಲ್ಲಿ ಅತಿ ಹರ್ಷ ಪಡುವನು ಮತ್ತು ಅಲ್ಲದ ಕೆಲಸಕ್ಕೆ ಟೊಂಕ ಕಟ್ಟಿ ನಿಂತಿರುವನು. ಬದ್ಧನಂದ್ರ ಅವನು ಯಾವ್ದು ಅಲ್ಲ ಅಂತಾರ, ಯಾವ್ದು ಹೌದು ಅಂತಾರ ಅದನ್ನ ಮಾಡಕ್ ಹೋಕನ. ಇನ್ನೊಬ್ರನ್ನ ಮನ ನೋಯಿಸೋದು, ಇನ್ನೊಬ್ರಿಗೆ ಗಾಕಿಗೊಳಿಸೋದು, ಇನ್ನೊಬ್ಬರ ವಸ್ತುವನ್ನು ಕಬಳಿಸೋದು, ಅದರಲ್ಲೇ ಅವನಿಗೆ ಆನಂದ ಇರ್ತತೆ ವಿನ ಇನ್ ಬೇರೆ ಯಾವ್ದರಲ್ಲಿ ಆನಂದ ಅವನಿಗೆ ಸಿಗ್ಲಾರ್ದು. ಬದ್ಧನ ಅಸಂಖ್ಯ ಲಕ್ಷಣಗಳಲ್ಲಿ ನುಡಿ ಇಪ್ಪತ್ತೆರಡು ಮೂವತ್ತೈದು. ಬದ್ಧನ ಅಸಂಖ್ಯ ಲಕ್ಷಣಗಳಲ್ಲಿ ಇನ್ನು ಕೆಲವನ್ನು ವರ್ಣಿಸುವು ಕೇಳಿರಿ. ಅತಿ ಕಾಮ, ಅತಿ ಕ್ರೋಧ, ಅತಿ ಗರ್ವ, ಅತಿ ಸೊಕ್ಕು, ಅತಿ ಜಗಳ, ಅತಿ ದುಃಖ ಮತ್ತು ಅತಿ ದರ್ಪ, ಅತಿ ಡಂಬ, ಅತಿ ವಿಷಯಾಸಕ್ತಿ, ಅತಿ ಲೋಭ, ಅತಿ ಕರ್ಕಶತನ, ಅತಿ ಅಮಂಗಲತೆಯುಳ್ಳವನು ಬದ್ಧನು. ಅಂದ್ರೆ ಇಲ್ಲಿ ಹೇಳ್ತೈತಿ, ಈ ಅರಿಷಡ್ ವರ್ಗಗಳು ಅಂತ ನಾವ್ ಹೇಳ್ತವಲ್ಲ, ಅವೆಲ್ಲವೂ ಯಾರೊಳಗಿರ್ತತೋ ಅವರೆಲ್ಲರೂ ಬದ್ಧರ. ಕಾಮ, ಕ್ರೋಧ, ಗರ್ವು, ಸೊಕ್ಕು, ಅತಿಯಾಗಿ ಜಗಳ ಮಾಡೋದು, ಏನಾರ ಒಂದ್ ಸ್ವಲ್ಪ ಆದ್ ಕೂಡ್ಲಂಗ ಏನ್ ಭಾರಿ ಅವನಿಗೆ ಏನ್ ಆಗೇತೇನ ಬಿಡಪ್ಪ ಅನ್ನಂಗ ಹೇಳ್ತಾರ. ಚಿನ್ನಗಳ್ಳನ ಮನೆಯ ಕಳ್ಳನ ಚಿನ್ನಗಳ್ಳನ ಮನೆಯಲ್ಲಿ ಬಟ್ಟಳೋಯಿತೆಂದು ಓಣಿ ತುಂಬಾ ಹತ್ಕಂತ ಓಡಾಡದ ಅಂತ ಹೇಳ್ತಾರ ಒಂದು ಒಂದು ವಚನದೊಳಗ, ಅದೇ ಒಂದ್ ನುಡಿಯೊಳಗ. ಅದೇನ್ ಹೇಳ್ತಾರ ಅಂದ್ರೆ, ಅವನೇ ಚಿನ್ನದ ಕಳ್ಳ, ಅವನೇ ಬಂಗಾರ ಕದಿಯ ಕಳ್ಳ, ಅವನ್ ಮನೆಗೆ ಯಾವ್ದೋ ಒಂದ್ ಬಟ್ಲೋಗೈತಂದ್ ಓಣಿ ತುಂಬಾ ಹತ್ಕಂತ ಓಡಾಡಿದ್ದಂತೆ. ಅಂತವ್ರು ಕೂಡ ಈ ಬದ್ಧರು. ಅತಿ ಗ್ರಹ ಕಲವ, ಅತಿ ಹೊಟ್ಟೆ ಕಿಚ್ಚು, ಅತಿ ಅಸಹನೆ, ಅತಿ ತಿರಸ್ಕಾರ ಗುಣವುಳ್ಳ ಅತ್ಯಂತ ಪಾಪಿಷ್ಟನು ಹಾಗೂ ವಿಕಾರಿಯು ಬದ್ಧನೆಂದು ತಿಳಿಯಬೇಕು. ಅವ್ನಿಗೆ ಯಾರಿಗಾರ ಏನ್ರ ಒಳ್ಳೇದಾತಂದ್ರು ಸಹಿಸ್ಕೊಳಲ್ಲ, ಹೊಟ್ಟೆ ಕಿಚ್ಚು ಪಡೋದು. ಅವನಿಗೆ ಆಗ್ಲಿಲ್ಲ ಅಂದ್ರು ಸಹಿಸ್ಕೊಳಲ್ಲ. ಅವನು ಒಟ್ಟು ಏನ್ ಅವನ್ ತಿಳ್ದಂಗ ಆಗ್ಬೇಕು. ನಮ್ನಿ ಊರ್ ಗೂಳಿ ಊರ್ ಕೋಣ ಇರ್ತಾರಲ್ಲ ಹಂಗ ಆ ರೀತಿ ಅಂತ ಇಲ್ಲಿ ಹೇಳ್ತದ. ಅತಿ ಅಹಂಕಾರ, ಅತಿ ಗ್ರಹಕಲ, ಅತಿ ಹೊಟ್ಟೆ ಕಿಚ್ಚು, ಅತಿ ಸಹನೆ, ಅತಿ ತಿರಸ್ಕಾರ ಗುಣವುಳ್ಳ ಅತ್ಯಂತ ಪಾಪಿಷ್ಟನು ಹಾಗೂ ವಿಕಾರಿಯು ಬದ್ಧನೆಂದು ತಿಳಿಯಬೇಕು. ಹಾಗೆಯೇ ಅತಿ ಅಭಿಮಾನ, ಅತಿ ಸೆಳೆದುಕೊಂಡಿರುವುದು, ಅತಿ ಅಹಂಕಾರ, ಅತಿಗಳಾವುದು ಮತ್ತು ದುಷ್ಕೃತ್ಯಗಳ ದೊಡ್ಡ ಸಂಚಯವಿದ್ದವನೇ ಬದ್ಧನಿರ್ತಾನೆ. ಅವನ್ ಹೆಂಗಿರ್ತಾನ ಅಂದ್ರೆ ಅವನದೇ ಅಭಿಮಾನ, ಅಹಂಕಾರ ತುಂಬ್ಕೊಂಡಿರೋದು, ಬರೇ ದುಷ್ಕೃತ್ಯಗಳನ್ನ ಮಾಡುವ ದೊಡ್ಡ ಜಾಲ ಇರ್ತೈತಿ, ಅದ ಒಂದ್ ಟೀಮ್ ಇರ್ತೈತಿ. ನಮ್ ಕಡೆ ಹೇಳಾರ ಕಳ್ರಿ ಗುರು ಅವನು ಅಂತ, ಅಂತರು ಪೂರ್ತಿ ಬದ್ಧವಾಗಿರ್ತಾರೆ. ಅದೇ ರೀತಿಯಾಗಿ ಕಪಟ, ವಾದ ವಿವಾದ, ಕುತರ್ಕ, ಭೇದ ಭಾವ, ಕ್ರೂರತನ, ನಿರ್ದಯತೆಗಳ ಅತಿಶಯವಿದ್ದವನು ಬದ್ಧನು. ಕ್ರೂರತನ ಅಂದ್ರೆ ಕರುಣನೆ ಇಲ್ದಂಗಿರೋದು, ಏನಾದ್ರೂ ಮಾಡಿ ಪರಧನ, ಪರಸ್ತ್ರೀ, ಪರದ್ರವ್ಯಗಳನ್ನ ಅಪಹರಿಸುವುದರಲ್ಲೇ ಮನದಲ್ಲಿ ಸಂತೋಷ ಪಡಂತವನು, ಪರನಿಂದೆಯಿಂದನೇ ಖುಷಿ ಪಡ್ತಕ್ಕಂಥವನು. ಅದೇ ಪ್ರಕಾರ ನಿಂದೆ, ದ್ವೇಷ, ಅಧರ್ಮ ಕೃತ್ಯ, ಆಸೆ, ವಿವಿಧ ದೋಷಗಳು ಮತ್ತು ಭ್ರಷ್ಟತನ, ಅನಾಚಾರ, ನಷ್ಟತನ, ಏಕಾಂಕಾರ, ಅನೀತಿ, ಅವಿಚಾರಗಳು ಅತಿಯಾಗಿ ಇದ್ದವನೇ ಬದ್ಧನಿರುತ್ತಾನೆ. ಅಂದ್ರೆ ಭ್ರಷ್ಟಾಚಾರ ಅಂದ್ರೆ ಯಾವ್ದ ಇನ್ನೊಂದು ಹಗರಣ ಮಾಡೋದು, ಏನಾದ್ರು ದುಡ್ಡು ಹೊಡೆಯೋದು, ಪರಸೊತ್ತುಗಳಿಗೆ ಇದು ಮಾಡೋದು, ಆಚಾರಗಳು ಸರಿಯಾಗಿ ಇಲ್ಲದೆ ಇರ್ತಕ್ಕಂಥದ್ದು, ಏನೆಲ್ಲ ಬರೀ ಅನ್ಯಾಯ ಮಾಡೋದು, ತಾನೊಬ್ಬನೇ ಶ್ರೇಷ್ಠ, ಇನ್ನು ಉಳಿದರೆಲ್ಲರೂ ಕನಿಷ್ಠ, ನನಗೆ ಗೊತ್ತಿರೋದೇ ಶ್ರೇಷ್ಠ, ಅದು ಸುಳ್ಳು ಇದು ಸುಳ್ಳು ಅಂತ ಹಿಂದೆ ನಾವು ಪಂಡಿತ ಮೂರ್ಖಗಳನ್ನ ನೋಡಿದ್ವಲ್ಲ, ಅದಕ್ಕಿಂತ ಇವು ಕಡೆ ಇದಾವ. ಈ ರೀತಿ ಅದೇ ರೀತಿಯಾಗಿ ಇದಾವ ಅನ್ಕೋಬಹುದು, ಇವನೇನ್ ತಪ್ಪಾಗ್ಲಾರ್ದು. ಅದರಂತೆ ಅತಿ ನಿಷ್ಕರಣೆಯು, ಅತಿ ಘಾತಕಿಯು, ಅತಿ ಅತ್ಯಕಾಂಡಿಯು, ಅತಿ ಪಾತಕಿಯು ಆದವನು ಬದ್ಧ ಶಿರೋಮಣಿಯು. ಇವನು ಆ ಏನೆಲ್ಲ ಏನ್ ಬೇಕಾದ್ರೂ ಮಾಡಕ್ ಯೋಚನೆ ಮಾಡಲ್ಲ. ಹತ್ಯೆ ಅಂದ್ರ ಯಾರನ್ನ ಕೊಲೆ ಮಾಡಕ್ ಹೆಚ್ಚಲ್ಲ, ಜೀವಿಗಳು ಪ್ರಾಣ ತೆಗಿಯಕ್ ಹೆಚ್ಚಲ್ಲ, ಒಟ್ಟು ತನ್ನೊಬ್ಬನ ತನ್ನ ಮನಸ್ಸಿನ ಸುಖಕ್ಕೋಸ್ಕರ ಯಾವ ಕೃತ್ಯವನ್ನು ಮಾಡಕ್ಕೂ ಇವನು ಹೆಚ್ಚಲ್ಲ. ಶೀಘ್ರ ಕೋಪಿಯು, ಕುವಿದ್ಯೆಗಳಿದ್ದವನು ಮತ್ತು ದುರಾಸೆ, ಸ್ವಾರ್ಥ, ಕಲಹ, ಅನಾರ್ಥಕಾರಿಕೆ, ಕನಸು, ಅನರ್ಥಕಾರಿಕೆ, ಕುನುಸು, ದುರ್ಬುದ್ಧಿಗಳು ಅತಿಯಾಗಿ ಇದ್ದವನು. ಅಂದ್ರ ಎಲ್ಲ ತನ್ನ ಸ್ವಾರ್ಥಕ್ಕೋಸ್ಕರ ಏನಾರು ಅನ್ಯಾಯ ಆಗೈತೆ ಅಂದ್ರ ಅದಕ್ಕಾಗಿ ಜಗಳ ಮಾಡೋದು, ಯಾವಾಗ್ಲೂ ದುರ್ಗುಣ ಹೊಟ್ಟೆ ಅದೇ ಹೇಳ್ತದಿದ್ದವನು. ಅದೇ ರೀತಿ ಕಲ್ಪನೆ, ಕಾಮನೆ, ಬಲವತ್ತಾರ ಆಸೆ, ಸೂಕ್ಷ್ಮ ವಾಸನೆ, ಮಮತೆ, ವಿಪರೀತ ಭಾವನೆಗಳು ಅತಿಯಾಗಿದ್ದವನು ಬದ್ಧನಿರ್ತಾನೆ. ಅಂದ್ರೆ ಏನೆಲ್ಲ ಕಲ್ಪನೆ ಕಟ್ಕೊಂಡ್ ಅದ್ ಹಂಗಾಗ್ಬೇಕು ಹಿಂಗಾಗ್ಬೇಕು, ನಾನು ಅದನ್ ಮಾಡ್ಬೇಕು ಇದನ್ ಮಾಡ್ಬೇಕು ಅಂತ ಏನೆಲ್ಲ ಕನಸು ಕಟ್ಕೊಂಡ್ರನು, ಸೂಕ್ಷ್ಮ ವಾಸನೆಗಳಂದ್ರ ಏನೆಲ್ಲ ಪ್ರಾಪಂಚಿಕದ ಒಳ ಒಳಗ ಬಯಸ್ಕೊಂಡಿರ್ತಕ್ಕಂಥದ್ದು, ವಿಪರೀತವಾಗಿ ಯೋಚನೆ ಮಾಡೋದು ಬದ್ಧನಿರ್ತಾನೆ. ಮತ್ತೇನೆಂದರೆ ಬಹಳ ವಿಕಲ್ಪ ಹಾಕುವನು, ಬಹಳ ವಿಷಾದಿಸುವನು. ಏನೆಲ್ಲ ಕಲ್ಪನೆಗಳನ್ನ ಅವನ್ನ ಇವನು ಮಾಡ್ಕೊಂತ ಇಲ್ಲದವು ಎಲ್ಲ ಯೋಚನೆ ಮಾಡ್ಕೊಂತಿರೋನು. ವಿಷಾದ ಅಂದ್ರೆ ದುಃಖ ಪಡೋದು, ಇನ್ನೊಂದು ದುಃಖದ ವಿಷಯವನ್ನ ತಿಳ ಹರಡೋದು, ದುಃಖವನ್ನು ಪಡಿಸೋದು. ಬಹಳ ಮೂರ್ಖನೋ, ಬಹಳ ರಿಪಿಗೇಡಿಯು, ಬಹಳ ಪ್ರಾಪಂಚಾಸಕನೋ. ಇವನು ಬಹಳ ಮೂರ್ಖನಿರ್ತಾನ. ಇವನು ಇನ್ನೊಬ್ರನ್ನ ಬಹಳ ಉರ್ಸೋದು, ಇನ್ನೊಬ್ರಿಗೆ ತೊಂದರೆ ಕೊಡಂತ ಕೆಲ್ಸವನ್ನ ಬಹಳ ಮಾಡ್ತಾನೆ. ಇವನು ಪೂರ್ಣ ಪ್ರಪಂಚಾಸಕನ. ಅಲ್ಲಿ ದಯೆ, ಧರ್ಮ, ಕರುಣೆ, ಪ್ರೇಮ, ದೇವರು, ಶರಣರು, ಮಹಾತ್ಮರು ಅನ್ನೋದು ಏನೊಂದು ಏನಿಲ್ಲದೆ ಕೇವಲ ತನ್ನ ಪ್ರಪಂಚದ ಸುಖಭೋಗಕ್ಕೋಸ್ಕರ, ತನ್ನೊಬ್ಬನ ಸುಖಭೋಗಕ್ಕೋಸ್ಕರ ಕಾಲ ಕಳೆಯೋನೆ ಬದ್ಧನ. ಇಲ್ಲಿ ವಿವೇಕಾನಂದರು ಒಂದ್ ಮಾತು ಹೇಳ್ತಾರ, ತನ್ನೊಬ್ಬನ ಸುಖವನ್ನ ಬಯಸುವನು ಎಂದಿಗೂ ಸುಖವಾಗಿರಲಾರ ಅಂತ. ಅಂದ್ರೆ ಈ ಬದ್ಧನ ಏನ್ ಮಾಡ್ತಾನಂದ್ರ ತನ್ನೊಬ್ಬನ ಸುಖವನ್ನೇ ಬಯಸ್ತಾನೆ, ಆದ್ರಿಂದ ಇವನ್ ಎಂದೆಂದಿಗೂ ಸುಖವಾಗಿರಲಾರ. ಬಹಳ ಉಪಾಧಿಯುಳ್ಳವನು ಬದ್ಧನು, ಬಹಳ ಬಾಯಿ ಬಡಕನು. ಇವನ್ ಹೆಂಗ್ ಇರ್ತಾನಂದ್ರ ಏನಾರ ಒಂದ್ ಸ್ವಲ್ಪ ಆತಂದ್ರ ದೊಡ್ಡದ್ ಮಾಡಿ ಹೇಳೋದು, ಅಲ್ಲಿ ಕೆಸರ ಇರಲ್ಲ ನೀರ್ ಬಾರಿ ರೀತಿ ಅಂತ ಹೇಳೋದು, ಸುಳ್ಳನೋ ಬಾಯಿ ಬಡಕನೋ ಆಗಿರ್ತಾನ. ಬಹಳ ದುಷ್ಟನೋ, ಬಹಳ ವಿಪರೀತವಾದ ಮಾಡುವನೋ, ಬಹಳ ಚಾಡು ಬುರುಕನೋ. ಇವನು ಒಬ್ರ ಏನೋ ಒಂದ್ ಯಾರೋ ಒಂದ್ ಮನಸ್ಸಿದ್ದ ಬಿಡು, ನಮ್ ಮನುಷ್ಯ ನಮ್ ತ ವಿಶ್ವಾಸ ಅದನ ಅಂತ ಏನಾರ ಒಂದ್ ವಿಷಯ ಹೇಳಿದ್ರ ಅದನ್ನ ಹಂಗೆ ತಕ್ಷಣವೇ ಇನ್ನೊಬ್ರಿಗೆ ಹೇಳಿ ಅದನ್ನ ಸುದ್ದಿ ಮಾಡ್ಬಿಡೋಣ, ಒಬ್ರಿಂದ ಒಬ್ರಿಗೆ ಹೇಳೋಣ, ಚಾಡಿ ಹೇಳೋಣ, ಬಹಳ ವಾದ ಮಾಡೋಣ. ಯಾವ್ದಾರ ವಿಷಯ ಒಂದ್ಸರಿ ಹೇಳಿದ್ರಂದ್ರ ಆಯ್ತ್ ಬಿಡಪ್ಪ ಅನ್ನೋ ಒಪ್ಪಿಗೆನ ವಿಚಾರವೇ ಅವನ ಹತ್ರ ಇಲ್ಲ, ಇದು ಹಿಂಗ ಆಗ್ಬೇಕು, ಇದು ಹಿಂಗ ಸರಿ, ಇದೇ ಸರಿ ಅಂತ ಯಾವಾಗ್ಲೂ ಬಹಳ ವಾದ ಮಾಡೋನಿರ್ತಾನ. ಬಹಳ ಅಡ್ಡ ತಿಡ್ಡ ಕೆಲಸ ಮಾಡುವನು ಬದ್ಧನಿರ್ತಾನೆ. ಅದ್ ಹಂಗಲ್ಲೋ, ಅದ್ ಹಿಂಗ್ ಮಾಡ್ಬೇಕು, ಇದು ಹಿಂಗಲ್ಲ ಹಂಗಂದ್ರ ಇಲ್ಲಪ್ಪ ನಾನ್ ಹಿಂಗ ಮಾಡೋದ್ ಸಹಿ ಅಂತ ವಾದ ಮಾಡೋನಿರ್ತಾನೆ.
ಅಭಾವ, ಭ್ರಮೆ, ಭ್ರಾಂತಿ, ನಿಶೆ, ವೈಗ್ರತೆ, ಆಲಸ್ಯಗಳು ವಿಶೇಷವಾಗಿದ್ದವನು ಬದ್ಧನೆಂದು ತಿಳಿಯಬೇಕು. ಅಂದ್ರೆ ಅಭಾವ ಅಂದ್ರೆ ಯಾವುದೇ ಭಾವನೆಗಳಿಲ್ಲ. ಭ್ರಮೆ ಅಂದ್ರೆ ಅವ್ರ ಅಜ್ಞಾನದ ಕತ್ಲದಾಗ ಓಡಾಡೋದೆ. ಅಂದ್ರೆ ಈ ಕುಡಿದು ನಿಸಿ ಏರಿದಾಗ, ಮದ ಏರಿದಾಗ ನಿಸಿಯರು ನಿಸಿ ಏರಿದವ್ರು ಇರ್ತಾರಲ್ಲ, ಸರಾಯಿ ನಿಸಿ ಏರಿದವ್ರಿಗೆ ಯಾವ್ದೇ ಸೊನ್ನೆ ಸೂಕ್ಷ್ಮ ಗೊತ್ತಾಗಲ್ಲ. ತಾನ್ ಕರೆಕ್ಟ್ ಅದನೇ ಅಂತ ಹೇಳ್ತಿರ್ತಾನ, ಅಡ್ಡ ದಿಡ್ಡಿ ಕಾಲಾಗ್ತಿರ್ತಾನ ಅಂತ ಕರೆಕ್ಟ್ ಆಗಿ ಮಾತಾಡೋದಂತನ ಹೆಂಗ್ ಬೇಕಂಗ್ ಮಾತಾಡ್ತಿರ್ತಾನ. ಹಂಗ ಇವ್ರಿಗೆ ಆ ಭ್ರಾಂತಿಯನ್ನ ನಿಶೆ ಏರಿರ್ತೈತಿ. ವೈಗ್ರತೆ ಅಂದ್ರೆ ಯಾವುದೇ ಇದ್ರ ಬಗ್ಗೆ ಜಾಗ್ರತೆ ಇರಲ್ಲ, ಏನೊಂದು ಇರಲ್ಲ, ಬರೀ ಅಲಸ್ಯಗಳು, ಮಾಡೋಣ ಅಂತ ಬಿಡು, ನೋಡೋಣ ಅಂತ ಬಿಡು ಅನ್ನೋ ವಿಚಾರದೊಳಗೆ ಇರ್ತಾನೆ. ಬಹಳ ಜೀನನೋ, ಬಹಳ ಉಂಬನೋ, ಬಹಳ ಅಡ್ಡ ಹಿಡಿಯುವನೋ, ಬಹಳ ಸೊಕ್ಕಿನವನು, ಬಹಳ ಕುಕರ್ಮಿಯು ಮತ್ತು ಬಹಳ ವಿಪರೀತನೋ ಬದ್ಧನಿರ್ತಾನೆ. ಇವನು ಬಹಳ ಜೀನ್ ಇರ್ತಾನಂದ್ರ ತಾನು ಮಾತ್ರ ಒಂದ್ ರೂಪಾಯಿ ಯಾರಿಗೂ ಖರ್ಚು ಮಾಡಲ್ಲ. ಯಾರ್ದಾರ ಐತಿ ಅಂದ್ರ ತಾನ ನನಗೂ ಬೇಕು, ನನ್ನ ಹೆಂಡತಿ ಮಕ್ಳಿಗೆ ಒಂದಿಟ್ ಬೇಕು ಅನ್ನೋ ಭಾವದೊಳಗಿರ್ತಾನ. ಆದ್ರ ನಿಂದ ಏನಪ್ಪಾ ಅಂದ್ರ ನಮ್ದ ಏನಲ್ಲ, ಗಂಡರ್ ಗಂಟಿಗೆ ಕಾರಾರಿಯನೇ ಬದ್ಧನು ಅಂತ ಹೇಳ್ತಾರೆ. ಇವನಿಗೆ ಸೊಕ್ಕು ಬಹಳವಿರ್ತದೆ. ಬಹಳ ಕುಕರ್ಮಿ ಅಂದ್ರೆ ಕುಯುಕ್ತಿ ಬುದ್ಧಿ, ತನ್ನ ತನಗ ಅನುಕೂಲಕತೆ ಅಂದ್ರೆ ಅಷ್ಟ ಏನಾರ ಮಾಡವ, ಅದನ್ನ ಇನ್ನೊಬ್ರಿಗೆ ಅನುಕೂಲ ಆಕತ್ತ ಅಂದ್ರ ಅದನ್ನ ತಾನು ಮಾಡ್ಕೇನಲ್ಲ, ಇನ್ನೊಬ್ರಿಗೆ ಮಾಡಕ್ ಹೋಗಲ್ಲ, ಇಂಥವನ್ ಬದ್ಧನಿರ್ತಾನೆ. ನುಡಿ ಮೂವತ್ತಾರು ನಲವತ್ತೊಂಬತ್ತು. ಬೇಕಾದಷ್ಟು ಪ್ರಪಂಚ ಜ್ಞಾನವಿದ್ದು ಪಾರಮಾರ್ಥದ ಜ್ಞಾನವಿಲ್ಲದವನು ಹಾಗೂ ತನ್ನ ಸ್ವಂತದ ಸಮಾಧಾನವನ್ನು ಅರಿಯದವನು ಸಹ ಬದ್ಧನಿರ್ತಾನೆ. ಅಂದ್ರ ಇಲ್ಲಿ ಪ್ರಪಂಚದೊಳಗೆ ಎಲ್ಲಾ ಸುಖಭೋಗಗಳು ಇರ್ತಾವ, ಆದ್ರ ಅವನಿಗೆ ಈ ಪಾರಮಾರ್ಥ ಅಂದದು ಏನು ತಿಳಿಯಲ್ಲ. ಇದಕ್ಕ ಸರ್ವಜ್ಞಪ್ಪನವರು ಒಂದು ವಚನ ಹೇಳ್ತಾರ, ಬೆಚ್ಚನೆಯ ಮನೆಯಿರಲು ವೆಚ್ಚಕ್ಕೆ ಒನ್ನಿರಲು ಇಚ್ಛೆಯಲ್ಲಿ ನಡೆಯುವ ಸತಿ ಇರಲು ಸ್ವರ್ಗಕ್ಕೆ ಕಿಚ್ಚ ಅಚ್ಚಂದ ಸರ್ವಜ್ಞ ಅಂತ. ಇಂಥವ್ರು ಏನ್ ಮಾಡ್ತಾರಂದ್ರ, ಎಲ್ಲಾರ ಸ್ವರ್ಗ ಐತಪ್ಪ, ನೀನ್ ಆತ್ಮಜ್ಞಾನವನ್ನು ತಿಳಿಬೇಕು, ಪಾರಮಾರ್ಥವನ್ನು ತಿಳಿಬೇಕು, ಈ ದುಷ್ಕೃತ್ಯಗಳನ್ನೆಲ್ಲ ಮಾಡಬಾರ್ದು, ನೀನ್ ಸತ್ಕರ್ಮಗಳನ್ನೇ ಮಾಡ್ಕೊಂಡ್ ನೀನು ಸ್ವರ್ಗಕ್ಕೆ ಹೋಗ್ಬೇಕು, ಮುಕ್ತನಾಗ್ಬೇಕಂದ್ರ ಏ ಉಗ ನಿನ್ನ ಅಲ್ಲಿ ಇರಾಕ ಬೆಚ್ಚಗ್ ಮನೆ ಐತಿ, ಬೇಕಾದಷ್ಟು ಖರ್ಚಿಗೆ ದುಡ್ಡು ಅದಾವು, ಹೇಳ್ದಂಗ್ ಕೇಳ ಏನ್ತದಳ, ನೀನ್ ಸ್ವರ್ಗ ಪರ್ಗ ಅಲ್ಲಿ ಎಲ್ಲಾರ ಐತಂದ್ರ ತಾಂದು ಬೆಂಕಿ ಹಚ್ಚು, ನೀವೆಲ್ಲ ದುಡ್ಡುಲಕ್ಕಿಂತವೆಲ್ಲ ಮಾಡ್ಕ್ಯಂತ ಹೊಂಟಿದಿರಿ, ನೀವು ದುಡಿಲಾರ್ದಕ್ಕಿಂತವೆಲ್ಲ ಮಾಡ್ಕ್ಯಂತ ಹೊಂಟಿದಿರಿ ಅಂತ ಈ ಮಾರ್ಗದವ್ರನ್ನೇ ಜರಿಯವನು ಕೂಡ ಬದ್ಧನಿರ್ತಾನೆ. ಪಾರಮಾರ್ಥದ ತಾತ್ಸಾರ ಮಾಡಿ ಪ್ರಪಂಚವನ್ನು ಒಳ್ಳೆಯ ಪ್ರೇಮದಿಂದ ಮಾಡುವನು ಹಾಗೂ ಸಂಸಾರದ ವಜ್ಜೆಯನ್ನು ತೆರೆಯ ಮೇಲೆ ಹೊತ್ತವನು ಬದ್ಧನಿರ್ತಾನೆ. ಇವನ್ ಏನ್ ಹೇಳ್ತಾನಂದ್ರ ಪಾರಮಾರ್ಥನ ಜರದು ಪ್ರಪಂಚ ಶ್ರೇಷ್ಠ ಐತಿ, ಏ ಇವನ ಇವ್ನಿಗೆ ಬೇಕಾದೊಟ್ಟಿದ್ದು ಅನುಭವ್ಸಕ್ ಬರಲ್ಲ ನೋಡು, ಇವ್ನಿಗೆ ಇರಾಕ್ ಬರಲ್ಲ ನೋಡು, ಹಂಗ್ ಬರಲ್ಲ ನೋಡು, ಹಿಂಗ್ ಬರಲ್ಲ ನೋಡು ಅಂತೇಳಿ ಪಾರಮಾರ್ಥವನ್ನ ಜರದು ಪ್ರಪಂಚವನ್ನೇ ಯಾವಾಗ್ಲೂ ಕೊಂಡಾಡ್ತಿರ್ತಾನೆ. ಇವನಿಗೆ ಸಂತರ ಸಂಘ, ಸಂತರ ನುಡಿ ಅಂದ್ರ ಅವನಿಗೆ ಅಲರ್ಜಿ ಆಕತಿ, ಬೇಸರ ಆಕತಿ. ಇವ್ ಮಾಡಕ್ ಬದುಕಿದ್ದವಾದ್ರೆ ಇವ್ರಿಗೆ ಮಾಡ್ಯಾರ ನೋಡ ಅನ್ನೋ ರೀತಿ ಅವನ ಮನಸ್ಸಿಗೆ ಇದಾಗ್ತತಿ. ಅಷ್ಟೇ ಅಲ್ಲದೆ ಸಂತರ ನಿಂದೆಯಲ್ಲಿ ಪ್ರೀತಿಯುಳ್ಳವನು. ಇವನಿಗೆ ಯಾವ್ದಪ್ಪ ಪ್ರೀತಿ ಬರುತ್ತಂದ್ರ ಇಂಥ ಸಾಧು ಸಂತರನ್ನ ಇಂಥರ್ ನೋಡಿದ್ರ ಅವನಿಗೆ ಬಹಳ ದ್ವೇಷ, ಅವ್ರನ್ನ ಬೈದಲ್ಲಿ ಇವನಿಗೆ ಸಮಾಧಾನ ಆಗಲ್ಲ. ಆ ರೀತಿ ಇವನ ಗುಣ ಇರ್ತತಿ. ದೇಹ ಬುದ್ಧಿಯು ಬೇಡಿ ಹಾಕಿಕೊಂಡವನು ಬದ್ಧನಿರ್ತಾನೆ. ಅಂದ್ರ ನಾನು ಈ ದೇಹವೇ ನಾನಿದ್ದೇನೆ, ನನ್ನ ಇಂದ್ರಿಯಗಳ ಸುಖವೇ ಸುಖ, ಹೊರಗಿನ ಯಾವ ಸುಖ ಅವೇನ್ ಕಣ್ಣಿಗೆ ಕಾಣಲ್ಲ ಮಾಡಲ್ಲ, ಅವಂದೇನ್ ಸುಖ? ನಾವು ನೋಡಿದ್ರೆ ಇಲ್ಲಿ ಆರಾಮ್ ಬೆಚ್ಚ ಉಣ್ತೇವೆ, ತಿಂತೇವ್, ಕುಡಿತೇವೆ, ಮಲಗ್ತೇವೆ, ಏನೆಲ್ಲ ಮಾಡ್ತೇವೆ ಅನ್ನೋ ಭಾವ ಇಟ್ಕೊಂಡ್ರನೆ ಬದ್ಧನಿರ್ತಾನೆ. ಆ ಬೇಕಾದಷ್ಟು ಪ್ರಪಂಚದ ಕೈಯಲ್ಲಿ ಧನದ ಜಪಮಾಲೆ ಹಾಗೂ ಮನಸ್ಸಿನಲ್ಲಿ ಯಾವಾಗಲೂ ಸ್ತ್ರೀಯರ ಧ್ಯಾನವಿದ್ದವನು ಹಾಗೂ ಸತ್ಸಂಗದ ಬರಗಾಲವಿದ್ದವನು ಬದ್ಧನೆಂದು ತಿಳಿಯಬೇಕು. ಅಂದ್ರ ಕೈಯಲ್ಲಿ ಧನದ ಜಪಮಾಲೆ ಅಂದ್ರೆ ಇಲ್ಲಿ ಸಾಧು ಸಂತರಾಗಿರ್ತಕ್ಕಂಥವ್ರು ಆ ಭಗವಂತನ ನಾಮ ಮಾತ್ರವನ್ನ ಅಥವಾ ಆ ಭಗವಂತನ ನಾಮ ಸ್ಮರಣೆಯನ್ನ ಮಾಡ್ಕೊಂತಿದ್ರ ಅವನ ಹಗಲು ರಾತ್ರಿ ದುಡ್ಡಿಂದು ಎಷ್ಟ್ ದುಡ್ಡು ಹೋತು, ಎಷ್ಟ್ ಬಂತು, ಅದೇ ಹಂಗಾತು, ಇದೇ ಹಂಗಾತು ಅಂತ ಎಡಬಿಡದೆ ದುಡ್ಡಿನ ಎಣಿಸ್ಕೊಂತಿರ್ತಾನ. ಮತ್ ಯಾವಾಗಲೂ ಸ್ತ್ರೀಯ ಧ್ಯಾನದವನಿದ್ದು ಯಾವಾಗಲೂ ಆ ಸ್ತ್ರೀಯನ್ನ ಮೋಹಿಸೋದು, ಆ ಕಾಮ ಭಾವದಿಂದ ನೋಡ್ತಕ್ಕಂಥದನ್ನೇ ಆಗಿರ್ತಾನ. ಇಂಥವನಿಗೆ ಸತ್ಸಂಗದ ಬರಗಾಲವಿದ್ದವನು ಬದ್ಧನೆಂದು ತಿಳಿಬೇಕು. ಅಂದ್ರೆ ಇವನಿಗೆ ಎಂದೆಂದು ಆ ವಿಚಾರವು ಕಿವಿಗೆ ಬೀಳೋದಿಲ್ಲ, ಅದು ಬಿದ್ರೆ ಇವನ್ ಬೀಳಿಸ್ಕೊಳೋದಿಲ್ಲ, ಅದನ್ನ ಕೇಳ್ಕೊಳೋದಿಲ್ಲ, ಇಂಥವನು ಕೂಡ ಬದ್ಧನು. ಕಣ್ಣಿನಿಂದ ಕನಕ ಕಾಮಿನಿಯರನ್ನೇ ನೋಡುವನು, ಕಿವಿಯಿಂದ ಕನಕ ಕಾಮಿನಿಯರ ವಿಷಯವನ್ನೇ ಕೇಳುವನು, ಮತ್ತು ಮನಸ್ಸಿನಿಂದ ಕನಕ ಕಾಮಿನಿಯರನ್ನೇ ಚಿಂತೆ ಮಾಡುವನು ನಿಶಂಕವಾಗಿ ಬದ್ಧನು. ಆ ಲೋ ಲೋಲೋಪನು ಶರೀರ, ವಾಣಿ, ಮನದಿಂದಲೂ ಜೀವ ಪ್ರಾಣ ಸರ್ವಸ್ವದಿಂದಲೂ ಕನಕ ಕಾಂತಿಯರ ಭಜನೆ ಮಾಡುತ್ತಾನೆ. ಹೆಚ್ಚಿಗೆ ಏನು, ಎಲ್ಲಾ ಇಂದ್ರಿಯಗಳನ್ನು ಒಂದರಕ್ಷಣವೂ ಚಂಚಲವಾಗಗೊಡದೆ ಒಳ್ಳೆಯ ಏಕಾಗ್ರತೆಯಿಂದ ವಿಷಯದ ಏಕಾಗ್ರತೆಯಿಂದ ವಿಷಯಗಳ ಕಡೆಗೆ ಹಚ್ಚುವನು. ಅಂದ್ರೆ ಇಲ್ಲಿ ಪಾರಮಾರ್ಥದ ಏನ್ ಹೇಳ್ತತಿ, ಪ್ರಪಂಚದ ವಿಷಯಗಳ ಕಡೆಗೆ ಮನ ಹೋಗದಂಗ ಎಡಬಿಡದೆ ಮಣ್ಣಿಗೆ ಹೊಡೆದಾಡಕ್ಕೆ ಅಂತ ಇರೋನೆ ಬದ್ಧನೋ. ಇವನ್ ಯಾವಾಗ್ಲೂ ಇವನ್ ಮನಸ್ಸು ಅದ್ರೊಳಗೆ ಇರ್ತತಿ, ಅದನ್ ಬಿಟ್ಟು ಒಂದ್ ಅರ ಕ್ಷಣವೂ ಇವನು ಹೊರ ಬರ್ಲಾರ್ದು. ಅವನು ಅನ್ನುವುದೇನೆಂದರೆ ಒಂದು ಎಣ್ಣೆಂದರೆ ಒಂದು ಎಣ್ಣೆಂದರೆ ತೀರ್ಥ, ಒಂದೆಂದರೆ ಎಣ್ಣೆಂದರೆ ಪಾರಮಾರ್ಥ, ಒಂದು ಎಣ್ಣೆಂದರೆ ತನ್ನ ಸರ್ವರ್ಥ ಕಥೆಯ ಆ ಸ್ವಯಂ ಪಂಡಿತನು. ನಾವಿಲ್ಲಿ ಹೆಣ್ಣು ಮಣ್ಣು ಅಂತಂದ್ರ ಅವು ಬ್ಯಾಡಪ್ಪ ನಮಗೆ ಅಂತ, ಆದ್ರ ಇವನೇನ್ ತಿಳ್ಕಂತಾನ, ಆ ಹೆಣ್ಣು ಮಣ್ಣು ಅನ್ನೋದೇ ಪಾರಮಾರ್ಥ ಜ್ಞಾನ, ಅದೇ ಪರಮ ಸುಖ, ಅದೇ ಜ್ಞಾನ ಅನ್ನೋದು ಇವನ್ ತಲೆಯೊಳಗ ಅದ ತುಂಬ್ಕೊಂಡಿರ್ತತಿ. ತನ್ನ ಕಾಲವನ್ನು ವ್ಯರ್ಥ ಕಳೆಯದೆ ನಿರಂತರವೂ ಸಂಸಾರ ಚಿಂತೆ ಮಾಡುವನು. ಮಾತುಕತೆಗಳೆಲ್ಲವನ್ನು ಆ ಚಿಂತೆಯದ್ದೇ ಆಡುವನು. ಅವನು ತನ್ನ ಅನೇಕ ಚಿಂತೆ ಸಿಡಿಮಿಡಿ ದುಃಖಗಳಲ್ಲಿ ನಿಮಗ್ನನಾಗಿರುವನು. ಪಾರಮಾರ್ಥವನ್ನು ತ್ಯಜಿಸುವನು. ಫಲಗಳಿಗೆ ನಿಮಿಷವೂ ಕೂಡ ಮನಸ್ಸನ್ನು ಅತ್ತಿತ್ತ ಹೋಗಗೊಡದೆ ಯಾವಾಗಲೂ ಧನ, ಸ್ತ್ರೀ, ಪುತ್ರ ರೂಪಿ ಪ್ರಪಂಚದ ಧ್ಯಾನವನ್ನೇ ಮಾಡ್ತಿರ್ತಾನೆ. ಇವನ್ ಮನಸ್ಸು ಯಾವಾಗ ಹೆಂಗಿರ್ತದಂದ್ರ ಯಾವಾಗಲೂ ವಿಷಯ ವಾಸನೆಗಳಲ್ಲಿ ಚಿಂತೆ. ಅಂದ್ರ ಈ ಹತ್ತಿ ಹಣ್ಣು ಹೊರಗೆ ಹೆಂಗಿರ್ತತಿ, ಒಳಗ್ ನೋಡಿದ್ರೆ ಹುಳ ತುಂಬ್ಕೊಂಡಂಗ ಈ ಬದ್ಧನಾಗಿರ್ತಕ್ಕಂಥವನು ಯಾವಾಗಲೂ ಆ ಒಳಗ ವಿಷಯಾದಿ ಗುಣಗಳನ್ನ ತುಂಬ್ಕೊಂಡಿರ್ತಾನ, ಮ್ಯಾಲ್ ನೋಡಕ್ ಹಂಗಿರ್ತಾನೆ. ಆದ್ರೆ ಇವನು ಕೇವಲ ಆ ಪಾರಮಾರ್ಥ ವಿಚಾರ ಏನಾರ ನಡಿತೈತಿ, ಒಳ್ಳೇದ್ ಹೇಳಕ್ ಬರ್ತಾರಂದ್ರ ಇವನ್ ಏನು ಕೇಳ ಕೇಳಕ ರೆಡಿ ಇಲ್ಲ. ಜಾತಿ ಜಾತಿಗೆ ವೈರಿ, ನೀತಿ ಮೂರ್ಖನಿಗೆ ವೈರಿ, ಆತ್ಮಜ್ಞಾನಿಗೆ ಜಗವೇ ವೈರಿ ಅಂತ ಹೇಳ್ತದೆ. ಹಂಗ ಇವನು ಎಲ್ಲವನು ವೈರತ್ವ ಭಾವದಿಂದ ನೋಡದ ಇವನ್ ಗುಣ ಆಗಿರ್ತೈತಿ. ಇದು ನಿನ್ಗೆ ಉದ್ಧಾರ ಆಗ್ತದಪ್ಪ, ನಿನ್ನ ಸರಿಪಡಿಸತಿ, ಇದನ್ನ ಸರಿ ಮಾಡ್ಕ್ಯಾ ಹಿಂಗ್ ಹೋಗ ಅಂತಂದ್ರ ಅವ್ರ ಮೇಲೆ ಜಗಳಕ್ ಹೋಗ್ತಾನ, ನಿಂದನೆ ಮಾಡ್ತಾನ. ಇವನು ಕೇವಲ ತನ್ನೊಬ್ಬನ ಸುಖಕ್ಕೋಸ್ಕರ ಓಡಾಡ್ತಾನ. ಅವನ ಫಲಗಳಿಗಾಗಿ ಒಂದ್ ನಿಮಿಷವೂ ಕೂಡ ಮನಸ್ಸನ್ನ ಅತ್ತಾಗಿತ್ತಾಗ ಅಲ್ಲಾಡ್ದಕ್ ಬಿಡಲ್ಲ. ಯಾವಾಗಲೂ ಧನ, ಸ್ತ್ರೀ, ಪುತ್ರ ರೂಪಿ ಪ್ರಪಂಚದ ಧ್ಯಾನ ಮಾಡುತ್ತಿರುತ್ತಾನ. ಅಂದ್ರೆ ಯಾವಾಗ್ಲೂ ದುಡ್ಡು ಬೇಕು, ಸ್ತ್ರೀ ಬೇಕು, ಮಕ್ಕಳು ಮಮಕಾರ ಬೇಕು, ನಾನು ನಂದ ಅನ್ನೋದನ್ನ ಬಿಗಿಯಾಗಿ ಇಟ್ಕೊಂಡಿರೋನೆ ಬದ್ಧನಿರ್ತಾನೆ. ಸಂಸ್ ಸಾರಾಂಶ: ಬದ್ಧನಿಗೆ ಕನಕ ಕಾಂತಿ ಎಂದರೆ ತೀರ್ಥಯಾತ್ರೆ. ಇವನಿಗೆ ಕನಕ ಕಾಂತಿ ಯಾರಾದ್ರ ಅಂತಂದ್ರ ಈ ಯಾರು ಮಹಾತ್ಮರು ಏ ತೀರ್ಥ ಸ್ಥಳಗಳನ್ನ ಮಾಡ್ಕೊಂಬಂದ್ರ ಪಾಪ ಕಡಿಮೆ ಆಗ್ತತಿ ಅನ್ನೋ ಭಾವದಿಂದ ಈ ರೀತಿ ಇದ್ರ ಇವನಿಗೆ ಆ ತೀರ್ಥಯಾತ್ರೆಗಳು ಯಾವಪ್ಪ ಅಂದ್ರ ಕನಕ ಕಾಂತಿ ಅಂದ್ರ ಬಂಗಾರ ದುಡ್ಡುಗಿನ ಜೊತೆ ಕೂಡೋದು, ಆ ಶ್ರೀ ಸಂಘದ ಜೊತೆ ಇರೋದೇ ಆ ತೀರ್ಥಯಾತ್ರೆ. ಅದಕ್ಕಿಂತ ದೊಡ್ಡದು ಯಾವ್ದು ಇಲ್ಲ.
ದಾನ, ಪುಣ್ಯ, ಭಕ್ತಿ, ಕೀರ್ತನೆ, ನಿರೂಪಣೆ, ಮಂತ್ರ ಪೂಜೆ, ಜಪ ಇದೆಲ್ಲವೂ ಜಪ ಧ್ಯಾನವೆಲ್ಲವೂ ಆಗಿರುವುದು. ಆದ್ರ ಅವನ ಪ್ರಕಾರ ನಾವು ಇಲ್ಲಿ ಹೊರಗೆ ಪರಮಾತ್ಮನ್ ಕಾಣಕ ಇದನ್ನೆಲ್ಲ ಮಾಡ್ತೇವೆ. ತೀರ್ಥಯಾತ್ರೆ ಮಾಡ್ಬೇಕು, ದಾನ ಮಾಡ್ಬೇಕು, ಪುಣ್ಯ ಮಾಡ್ಬೇಕು, ಭಕ್ತಿ, ಕೀರ್ತಿ, ನಿರೂಪಣೆ, ಮಂತ್ರ ಪೂಜೆ, ಜಪ, ಧ್ಯಾನ ಎಲ್ಲವೂ ಆಗಿರುವವು. ಈ ರೀತಿಯಾಗಿ ಎಚ್ಚರದಲ್ಲಿಯೂ ಕನಸಿನಲ್ಲಿಯೂ ಹಗಲು ರಾತ್ರಿಯೂ ವಿಷಯ ಧ್ಯಾನ ಅತ್ತಿ ಕ್ಷಣವೂ ಬಿಡುವಿಲ್ಲದ ಅವನೇ ಬದ್ಧನು. ಅಂದ್ರ ನಾವು ಉದ್ಧಾರ ಆಗ್ಬೇಕಂದ್ರ ಇವನ್ ಮಾಡ್ತೇವಿ, ಅವನು ತಾನು ಉದ್ಧಾರ ಆಗ್ಬೇಕಂದ್ರ ಯಾವಾಗ್ಲೂ ಇವುಗಳನ್ನಂದ್ರ ಕನಕ ಕಾಂತೇರದ ಧನದ ಚಿಂತೆಯನ್ನ, ಪ್ರಾಪಂಚಿಕ ವಿಷಯ ವಾಸನೆಗಳ ಚಿಂತೆಯನ್ನೇ ತುಂಬ್ಕೊಂಡಿರ್ತಾನೆ. ಅವನು ಕಣ್ಣು ಬಿಟ್ರು ಎಚ್ಚರಿದ್ರು ಯಾವಾಗ್ಲೂ ಅದನ್ನೇ ತುಂಬ್ಕೊಂಡಿರ್ತಾನೆ. ಈ ಮೇಲೆ ಹೇಳಿದ ಬದ್ಧನ ಲಕ್ಷಣವು ಮುಮುಕ್ಷು ದಶೆಯಲ್ಲಿ ಬದಲಿಸುವುದು. ಅದನ್ನು ಮುಂದಿನ ಸಮಾಸದಲ್ಲಿ ವಿವರಿಸುವು ಕೇಳಬೇಕು. ಇತಿ ದಾಸಬೋಧೆ ಗುರು ಶಿಷ್ಯ ಸಂವಾದೆ ಪಂಚಮಿ ದಶಕ್ಕೆ ಬದ್ಧ ಲಕ್ಷಣ ನಿರೂಪಣಂ ನಾಮ ಸಮಸ್ತು. ಅಂದ್ರ ಬದ್ಧ ಲಕ್ಷಣಗಳೆಲ್ಲ ಈ ರೀತಿ ಇರ್ತಾವ ಅನ್ನೋದು ಇವತ್ತು ಈ ಅಧ್ಯಾಯ ಮುಕ್ತಾಯ ಆಯ್ತ್ರಪ್ಪಾಜಿ. ಶರಣು ಶರಣು.